ರಾಮದುರ್ಗ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ. ಎರಡು ಭಾಗಗಳಾಗಿ ಮಾರ್ಪಟ್ಟ ರಾಮದುರ್ಗ. ಬಿಜೆಪಿ ಪಕ್ಷ ಒಂದು ಕಡೆ ಚಿಕ್ಕರೇವಣ್ಣ ಬಣವಾದರೆ, ಇನ್ನೊಂದೆಡೆ ಮಹದೇವಪ್ಪ ಯಾದವಾಡ ಬಣ ಕಾರ್ಯಕರ್ತರಲ್ಲಿ ಆಂತರಿಕ ಜಗಳವಾಗುತ್ತಿರುವುದು. ಮುಂಗಡತ್ವಕ್ಕಾಗಿ ಬಡಿದಾಡುತ್ತಿರುವ ಮಧ್ಯದಲ್ಲೇ ಯಾದವಾಡ ಬಣದಲ್ಲಿ ಗುರುತಿಸಿಕೊಂಡಿರುವ ಬಿಜೆಪಿ ಮುಖಂಡ ವಿಜಯ್ ನಾಯ್ಕ ಮುನಿಸಿಕೊಂಡಿದ್ದಾರೆ ಅನ್ನುವ ಸುದ್ದಿ ಜೋರಾಗಿದೆ. ಹೌದು, ಸದಾ ಮುಂಚೂಣಿಯಲ್ಲಿ ಮಹದೇವಪ್ಪ ಯಾದವಾಡ ಅವರ ಜೊತೆ ಹೆಜ್ಜೆ ಹಾಕಿದ ವಿಜಯ್ ನಾಯ್ಕ ಮಹದೇವಪ್ಪ ಯಾದವಾಡ ಸಹೋದರ ಮಲ್ಲಣ್ಣ ಯಾದವಾಡ ಅವರ ನಡೆಯಿಂದ ಬೇಸರಗೊಂಡು ದೂರವಾಗಿದ್ದಾರೆ ಅನ್ನುವ ಮಾಹಿತಿ ದೊರಕಿದೆ. ಇನ್ನು ವಿಜಯ್ ನಾಯ್ಕ ಫೇಸ್ಬುಕ್ನಲ್ಲಿ ತಮ್ಮ ಆಕ್ರೋಶ ಹೊರಹಾಕಿ ಕೆಲವು ಪೋಸ್ಟ್ ಮಾಡಿದ್ದಾರೆ. ಅನೇಕರು ಮನವೊಲಿಸಲು ಪ್ರಯತ್ನಿಸಿದರೂ ಒಪ್ಪದ ಸ್ಥಿತಿಯಲ್ಲಿ ವಿಜಯ್ ನಾಯ್ಕ ಇದ್ದಾರೆ ಎಂದು ತಿಳಿದು ಬಂದಿದೆ.